ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಆಹಾರ ವೆಬ್ಸೈಟಲ್ಲಿ ಇನ್ನೂ ನೀವು ಡಿ ಬಿ ಟಿ ಸ್ಟೇಟಸ್ ಒಂದೇ ಅಲ್ಲ, ಇನ್ನೂ ಏನೇನು ಚೆಕ್ ಮಾಡ್ಬೋದು ಎಲ್ಲ ಮಾಹಿತಿಯನ್ನು ಹೇಳ್ತೇನೆ. ನೀವು ಹೊಸದಾಗಿ ರೇಷನ್ ಕಾರ್ಡಿಗೆ ಅರ್ಜಿ ಹಾಕಿರ್ಬೋದು, ಅಥವಾ ಇ ಕೆ ವೈ ಸಿ ಆಗಿರ್ಬೋದು, ಅಥವಾ ನಿಮಗೆ ಜನವರಿ Anna bhagya yojane ಹಣ ಬರುತ್ತಾ ಇಲ್ವಾ, ಅಥವಾ ಬಂದರೆ ಯಾವ ರೀತಿ ತೋರಿಸುತ್ತೆ, ಇವೆಲ್ಲದ್ರ ಬಗ್ಗೆಯೂ ಕೂಡ ನೀವು ಈಗ ಆಲ್ರೆಡಿ ಚೆಕ್ ಮಾಡಿರ್ಬೋದು. ನೀವು ಡಿ ಬಿ ಟಿ ಮಾತ್ರ ಚೆಕ್ ಮಾಡಿರ್ಬೋದು, ಬಟ್ ಹಲವಾರು ಮಾಹಿತಿಗಳು ಇಲ್ಲೇ ಇರುತ್ತೆ. ಹಾಗಾಗಿ ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರೂ ಕೂಡ ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಮ ಗೂಗಲ್ ಕ್ರೋಮಲ್ಲಿ ಗೂಗಲ್ ಓಪನ್ ಮಾಡಿಬಿಟ್ಟು ಜಸ್ಟ್ ಆಹಾರ ಅಂತ ಟೈಪ್ ಮಾಡಿ, ಓಕೆನಾ? ಈ ಫಸ್ಟ್ ವೆಬ್ಸೈಟ್ ಬರ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದು ಆಹಾರ ಇಲಾಖೆಯ ಅಫಿಷಿಯಲ್ ವೆಬ್ಸೈಟು. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಈ right side three dotted line ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಈ ರೀತಿಯಾಗಿದ್ದಾಗ ಸ್ವಲ್ಪ ಝೂಮ್ ಮಾಡಿ, ಝೂಮ್ ಮಾಡಿಬಿಟ್ಟು ಮೇಲ್ಗಡೆ ಸ್ಕ್ರೋಲ್ ಮಾಡಿ, ಈ ಸೇವೆಗಳು ಅಂತಿದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಲೆಫ್ಟ್ ಸೈಡ್ ಬ್ಲಿಂಕ್ ಆಗ್ತಾ ಇದೆಯಲ್ಲ ಮೂರು ಲೈನ್ಗಳು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಇಲ್ಲಿ ವಿಧಾನ, ಈ ಪಡಿತರ ಚೀಟಿ, ಈ ಸ್ಥಿತಿ ಅಂತಿದೆಯಲ್ಲ, ಈ ಸ್ಥಿತಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇಲ್ಲಿ ನಿಮಗೆ ಮೂರು ಆಪ್ಷನ್ಗಳು ಓಪನ್ ಆಯಿತು. ಇಲ್ಲಿ ಮೂರನೇದು ಆಪ್ಷನ್ ಡಿ ಬಿ ಟಿ ಸ್ಥಿತಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಕ್ಲಿಕ್ ಮಾಡಿದ ತಕ್ಷಣ ಇದರಲ್ಲಿ ನಿಮಗೆ ನಿಮ್ಮ ಡಿಸ್ಟಿಕ್ ಯಾವುದು, ಇಲ್ಲಿ ರಾಜ್ಯದ ಎಲ್ಲ ಡಿಸ್ಟಿಕ್ಗಳು ಮೂರು ಭಾಗವಾಗಿ ಡಿವೈಡ್ ಮಾಡಿದ್ದಾರೆ. ನಿಮ್ಮ ಡಿಸ್ಟಿಕ್ ಯಾವ್ದು ಬರುತ್ತೆ ಓದ್ಕೊಂಡ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಯಾವ ಲಿಸ್ಟಲ್ಲಿ ಬರುತ್ತೆ ಅಂತ ಇಲ್ಲಿ ನಿಮಗೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗಿಲ್ಲಿ ಹೊಸ ಪಡಿತರ ಚೀಟಿ ಸಲ್ಲಿಸಿದ ಅರ್ಜಿ ಸ್ಥಿತಿ ಚೆಕ್ ಮಾಡ್ಬೋದು, ಮತ್ತು ಸ್ಟೇಟಸ್ ಆಫ್ ಪಡಿತರ ಚೀಟಿ ವಿವರ ಚೆಕ್ ಮಾಡ್ಬೋದು. ಪಡಿತರ ಚೀಟಿ ವಿವರದಲ್ಲಿ ನೀವೇನು ಚೆಕ್ ಮಾಡ್ಬೋದು ಅಂದರೆ E K Y C check ಮಾಡ್ಬೋದು. ಪಡಿತರ ಚೀಟಿ ಬದಲಾವಣೆ ಕೋರಿಕೆ ನೀವೇನಾದರೂ ಕೊಟ್ಟಿದ್ದೀರಾ ಅಂದರೆ ಅದನ್ನು ಚೆಕ್ ಮಾಡ್ಬೋದು. U I D linked for R C members ಅಂದರೆ ಆಧಾರನ್ನು ನೀವು ಆರ್ ಸಿ ಮೆಂಬರ್ಸ್ಗೆ ಲಿಂಕ್ ಮಾಡೋದು, ಇ ಕೆ ವೈ ಸಿಯನ್ನು ನೀವು ಆ ಮೊಬೈಲ್ನಲ್ಲೇ ಹೇಗೆ ಮಾಡೋದು ಅಂತಲೂ ಕೂಡ ಅದನ್ನು ಕೂಡ ನೀವು ಇಲ್ಲಿ ಲಿಂಕ್ ಮಾಡ್ಬೋದು ಇಲ್ಲಿ ಕ್ಲಿಕ್ ಮಾಡುವ ಮೂಲಕ, ಓಕೆನಾ? ಈ ರೀತಿಯಾಗಿ ಹಲವಾರು ವಿಚಾರಗಳನ್ನು ನೀವು ಇಲ್ಲಿ ಚೆಕ್ ಮಾಡ್ಬೋದು. ಇಲ್ಲಿ ನಿಮಗೆ ಲಾಸ್ಟ್ ಒನ್ ಇದೆಯಲ್ಲ, ಇದು status of D B T, ನೇರ ನಗದು ವರ್ಗಾವಣೆಯ ಸ್ಥಿತಿ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡಿ ಬಿ ಟಿ ಓಪನ್ ಆಗುತ್ತೆ, ಓಕೆನಾ? ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಗೆ ಏನು ಮಾಡಬೇಕಪ್ಪ ಅಂದರೆ, ಈಗ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು ನೀವು ನೋಡಬೇಕಲ್ವಾ, ಜನವರಿ ದುಡ್ಡು ಬಂದಿಲ್ಲ ಅಂದರೆ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು ನೀವು ನೋಡಬೇಕಾಗತ್ತೆ. ಹಾಗಾಗಿ ನೀವು ಇಲ್ಲಿ ಸ್ಕ್ರೋಲ್ ಮಾಡಿ ಜಸ್ಟ್ ನಿಮ್ಮ ಒಂದು ನಾನೊಂದೇ ಇದರ ನಂಬರನ್ನು ಎಂಟರ್ ಮಾಡ್ತೀನಿ. ರೇಷನ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿಬಿಟ್ಟು ಈ ಕ್ಯಾಪ್ಚಾ ಏನಿದೆಯಲ್ಲ ಇದನ್ನು ನೀವು ಎಂಟರ್ ಮಾಡಿ, ಓಕೆನಾ? ಎಂಟರ್ ಮಾಡಿ ಗೋ ಅಂತ ಕೊಡಿ. ಇವರಿಗಿನ್ನೂ Anna bhagya yojane ಹಣ ಜನವರಿದು ಬಂದಿಲ್ಲ, ಓಕೆನಾ? ಅವ್ರಿಗೆ ಏನು ತೋರಿಸ್ತಾ ಇದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ.
ಒಂದೊಂದು ಟೈಮ್ ನೋಡಿ ಇಲ್ಲಿದೆಯಲ್ಲ, ಇವರಿಗೆ ಈಗ ಅನ್ನಭಾಗ್ಯ ಯೋಜನೆ ಹಣ ಜನವರಿದು ಬಂದಿಲ್ಲ. ಇಲ್ಲಿ ಡೀಟೇಲ್ಸ್ ಎಲ್ಲ ಮೇಲ್ಗಡೆ ತೋರಿಸ್ತಾ ಇರುತ್ತೆ. ಇಲ್ಲಿ ನಾನು ನಿಮಗೇನು ತೋರ್ಸೋಕೆ ಹೊರಟಿದ್ದೀನಿ ಅಂದರೆ ನಮಗೆ ಬೇಕಾಗಿರೋದು ಇಂಪಾರ್ಟೆಂಟು, ಇಲ್ಲಿ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಇರಬೇಕು, ಓಕೆನಾ. ಯಾರ್ಯಾರಿಗೆ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಬೇಕು ಅಂದರೆ ನಿಮ್ಮ ಒಂದು ಈ ಒಂದು ವೆಬ್ಸೈಟಲ್ಲಿ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಥವಾ ಪಾವತಿ ಪ್ರಗತಿಯಲ್ಲಿದೆ ಈ ರೀತಿ ಇದ್ದರೆ ನೀವೇನು ವರಿ ಮಾಡುವಂಥ ಅಗತ್ಯ ಇಲ್ಲ, ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗೇ ಆಗುತ್ತೆ ಅಂತ ಅರ್ಥ, ಓಕೆನಾ. ಈಗ ಇನ್ ಕೇಸ್ ಇಲ್ಲಿ ಬೇರೆ ಏನೇನು ಬರ್ಬೋದು ನಿಮಗಿಲ್ಲಿ ಬೇರೆ ಅಂದರೆ N P C I check failed ಅಂತಲೇ ಬರ್ತಾ ಇದೆ ಅಂದರೆ ನಿಮಗೆ ಎಷ್ಟು ತಿಂಗಳು ವೆಯ್ಟ್ ಮಾಡಿದ್ರು ಕೂಡ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಬರಲ್ಲ. ಯಾಕೆಂದರೆ ನಿಮ್ಮ ಒಂದು ಆಧಾರ್ ಸೀಡಿಂಗಲ್ಲಿ ಏನೋ ಸಮಸ್ಯೆ ಇದೆ ಅಥವಾ ರೀಸೆಂಟಾಗಿ ಆಧಾರ್ ಸೀಡಿಂಗನ್ನು ಮಾಡಿಸಿದ್ದೀರಾ ಅಂತ. ಆಧಾರ್ ಸೀಡಿಂಗನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಬ್ಯಾಂಕ್ ನೀವು Aadhar Seeding status ಆ್ಯಕ್ಟಿವ್ ಅಂತಿದೆಯಾ ಅಥವಾ ಬ್ಯಾಂಕಲ್ಲಿ ಮಾಡಿದಾರಾ ಅಂತ ನೀವು ಈಗ already Aadhaar seeding status check ಮಾಡೋದು ಹೇಗೆ ಅಂತ ನಿಮಗೆ ತೋರಿಸಿದ್ದೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಇನ್ನೊಂದು ಪ್ರಾಬ್ಲಮ್ ಆಗುತ್ತೆ, ಆಧಾರ್ ಅಥೆಂಟಿಕೇಷನ್ ಫೇಲ್ಡ್ ಅಂತ. ಅದು ನಿಮಗೆ ಆಧಾರ್ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ಚೆಕ್ ಮಾಡಿಸ್ಬೇಕು, ನಿಮ್ಮ ಆಧಾರ್ ಅಪ್ಡೇಟ್ ಮಾಡಿಸ್ಬೇಕು. ಮತ್ತೇನಾದರೂ ಆಧಾರಿಗೆ ಮೊಬೈಲ್ ನಂಬರ್ ಅಪ್ಡೇಟ್ ಆಗಿಲ್ಲ, ಈ ರೀತಿ ಸಮಸ್ಯೆ ಆದರೂ ಕೂಡ ಆಧಾರ್ ಅಥೆಂಟಿಕೇಷನ್ ಫೇಲ್ಡ್ ಅಂತ ಬರುತ್ತೆ, ಓಕೆನಾ. ಈಗ ಹಣ ಜಮಾ ಆಗಿರುವ ಜಮಾ ಆದಾಗ ಯಾವ ರೀತಿ ತೋರಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ನೀವು ಹಣ ಜಮಾ ಆದಾಗ ನಿಮ್ಗೆ ಯಾವ ರೀತಿ ತೋರಿಸುತ್ತೆ ಅಂದರೆ ನಿಮ್ಗೆ ಇಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀ ತೋರಿಸ್ತೀನಿ, ಡಿಸೆಂಬರ್ದು. ನಿಮಗೆ ಬ್ಯಾಂಕು ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ನಾನು ಫಟ ಫಟ ತೋರಿಸ್ತಾ ಹೋಗ್ಬಿಡ್ತೀನಿ, ನೀವು ನೀವು ಕೂಡ ನೋಡ್ಕೊಳ್ಳಿ, ಇದೇ ರೀತಿ ನೀವು ಚೆಕ್ ಮಾಡಿ. ಓಕೆ, ಕ್ಯಾಪ್ಚಾ ಎಂಟರ್ ಮಾಡಿ ಸ ಗೋ ಅಂತ ಕೊಟ್ಟೆ. ನೋಡಿ ಇಲ್ಲಿ ಇವರಿಗೆ ಯಾವ ಡೇಟಿಗೆ ಜಮಾ ಆಗಿದೆ, ಯಾವ ಬ್ಯಾಂಕು, ಬ್ಯಾ ಲಾಸ್ಟ್ ಅಕೌಂಟ್ ನಂಬರು, ಅವ್ರ ನೇಮು ಎಲ್ಲದೂ ಕೂಡ ಇದೆ. ಇವರಿಗೆ ಡಿಸೆಂಬರ್ ಮಂತಿನ ಅನ್ನಭಾಗ್ಯ ಯೋಜನೆ ಹಣ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಜಮಾ ಆಗಿದೆ. ಬಟ್ ಆದರೆ ನೋಡಿ ಇವತ್ತು ಡೇಟ್ ಬಂದ್ಬಿಟ್ಟು ಫೆಬ್ರವರಿ ಇಪ್ಪತ್ತೈದು, ಅಂದರೆ ಜನವರಿ ಹದಿನೈದಕ್ಕೆ ಜಮಾ ಆಗಿದೆ. ಫೆಬ್ರವರಿ ಇಪ್ಪತ್ತೈದು ಆದರೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಡಿಲೇ ಆಗಿರೋದಂತೂ ಹೌದು, ಇದು ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಯಾಕೆಂದರೆ ಇನ್ನೂ ಕೂಡ ಜಮಾ ಆಗಿಲ್ಲ, ಓಕೆನಾ. ಈಗ ಅನ್ನಭಾಗ್ಯ ಯೋಜನೆ ಹಣದ್ದು ಗೊತ್ತಾಯ್ತು ನಿಮಗೆ, ಜಮಾ ಆದರೆ ಕೆಳಗಡೆ ಬರುತ್ತೆ, ಜಮಾ ಆಗಿಲ್ಲ ಅಂದರೆ ಪೇಮೆಂಟ್ ಪ್ರೋಗ್ರೆಸ್ ಅಂತ ಇರುತ್ತೆ. ಇವೆರಡು ಪಾಯಿಂಟ್ಗಳನ್ನು ನೆನ್ಪಿಟ್ಕೊಂಡ್ರೆ ಇದು ಕ್ಲಿಯರ್, ಓಕೆನಾ. ಈಗ ಬ್ಯಾಕ್ ಬಂದ್ಬಿಟ್ಟು ನಿಮಗೆ ಇಲ್ಲಿದೆಯಲ್ಲ ಪಡಿತರ ಚೀಟಿಯ ವಿವರ ಅಂತ ನೀವು ತೋರಿಸ್ತೀನಿ, ಇದರಲ್ಲಿ ಏನಿದೆ ಅಂತ. ಇಲ್ಲಿ ನಿಮಗೆ ಬಹಳ ಬಹಳ ಇಂಪಾರ್ಟೆಂಟು. ನಿಮಗೆ ನಾಲ್ಕನೇ ಕಂತು ಬಂದಿಲ್ಲ ಅಂತ, ಮೂರು ಕಂತು ಬಂದಿದೆ, ನಾಲ್ಕನೇ ಕಂತು ಬಂದಿಲ್ಲ, ಅಥವಾ ಐದನೇ ಕಂತು ಬಂದಿಲ್ಲ, ಆರನೇ ಕಂತು ಬಂದಿಲ್ಲ ಅಂತ ಯಾರೋ ಹೇಳಿದ್ರು ಅಂತ ಇ ಕೆ ವೈ ಸಿ ಮಾಡ್ಸೋಕ್ಕೆ ಹೋಗಬೇಡಿ. ಇದು ಬಹಳ ಬಹಳ ಇಂಪಾರ್ಟೆಂಟು. ಮೊಬೈಲ್ ನಿಮ್ಮ ಮೊಬೈಲ್ನಲ್ಲೇ ನೀವು ಸಾಕಷ್ಟು ಬಾರಿ ಕಮೆಂಟ್ ಮಾಡ್ತಿದ್ದೀರಿ, ಸರ್ ನೀವು ವೀಡಿಯೋ ಲಿಂಕ್ ಹಾಕಿದ್ದೀನಿ ಅಂತೀರಿ, ನಮಗೆ ಸಿಗ್ತಾ ಇಲ್ಲ ಅಂಥೇಳಿ. ಅದಕ್ಕೋಸ್ಕರ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ, ಒಂದೇ ವೆಬ್ಸೈಟಲ್ಲಿ ಎಷ್ಟೆಷ್ಟು ವಿಚಾರಗಳನ್ನು ನೀವು ಚೆಕ್ ಚೆಕ್ ಮಾಡ್ಬೋದು ಅಂತ. ನಾನು ಸದ್ಯಕ್ಕೆ ನಿಮಗೆ D status of D B T ಮತ್ತು ನಿಮಗೆ E K Y C ಮಾತ್ರ ಚೆಕ್ ಮಾಡ್ತೀನಿ. ಯಾಕೆಂದರೆ ಹೊಸದಾಗಿ ಅರ್ಜಿ ಹಾಕಿದವರು ಮೇಲ್ಗಡೆ ಹೊಸ ಪಡಿತರ ಚೀಟಿ ಸಲ್ಲಿಸಿದ ಅರ್ಜಿ ಸ್ಟೇಟಸನ್ನು ನೀವು ಚೆಕ್ ಮಾಡ್ಬೋದು, ಓಕೆನಾ? ಯಾವುದೇ ರೀತಿ ವರಿ ಮಾಡುವಂಥದ್ದಿಲ್ಲ. ಪಡಿತರ ಚೀಟಿ ಬದಲಾವಣೆ ಕೋರಿಕೆಯನ್ನು ಕೂಡ ಚೆಕ್ ಮಾಡ್ಬೋದು. ಈ ಆಧಾರ್ ಲಿಂಕನ್ನು ಕೂಡ ಇಲ್ಲಿ ಮಾಡೋ, ನೀವು ಏನಾದರೂ ಹೊಸದಾಗಿ ನಿಮ್ಮ ಮನೆಯ ಸದಸ್ಯರ ಆಧಾರ್ ಲಿಂಕನ್ನು ಮಾಡ್ತೀರಾ ಅಂದರೆ U I D linked for R C members ಅಂತಿದೆ, ಅಲ್ಲಿ ನೀವು ಕ್ಲಿಕ್ ಮಾಡಬೇಕಾಗತ್ತೆ, ಓಕೆನಾ? ಈಗ ನಾನು ಪಡಿತರ ಚೀಟಿ ವಿವರಕ್ಕೆ ಹೋಗಿ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಎರಡು ರೀತಿ ಕೇಳುತ್ತೆ. ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ with O T P, without O T P ಅಂತ ಕೇಳುತ್ತೆ. ಈಗ ನಿಮ್ಗೆ ವಿತ್ ಒ ಟಿ ಪಿ ಅಂದರೆ ಈಗ ಮೊಬೈಲಿಗೆ ಈ ಒಂದು ರೇಷನ್ ಕಾರ್ಡಿಗೆ ಲಿಂಕ್ ಆಗಿರ್ತಕ್ಕಂಥ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಹೋಗುತ್ತೆ, ಆ ಒ ಟಿ ಪಿ ತೊಗೊಬೇಕು. ಇದೆಲ್ಲ ತಲೆನೋವು ಬೇಡ ಅಂದರೆ ಸಿಂಪಲ್ಲಾಗಿ ನಾನು ವಿತೌಟ್ ಒ ಟಿ ಪಿ ನೋಡ್ತೀನಿ ಸರ್, ನಾನು ನನಗೆ ಬೇಕಾಗಿರೋದೇನು ಇ ಕೆ ವೈ ಸಿ ಆಗಿದೆಯೋ ಇಲ್ಲೋ ಅಂತ ನಾನು ಚೆಕ್ ಮಾಡಬೇಕಲ್ವಾ, ವಿತೌಟ್ ಒ ಟಿ ಪಿನ ನೋಡ್ಬಿಡ್ತೀನಿ ಅಂದರೆ ನೀವು ಈ ರೀತಿ ಸೆಲೆಕ್ಟ್ ಮಾಡಿ ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಎಂಟರ್ ಮಾಡಿ, ಓಕೆನಾ? ಓಕೆ, ರೇಷನ್ ಕಾರ್ಡ್ ನಂಬರನ್ನ ಎಂಟರ್ ಮಾಡಿ ಜಸ್ಟ್ ಗೋ ಅಂತ ಕೊಡಿ ಕೊಡಿ ಇಲ್ಲಿ ನಿಮಗೆ ಡೀಟೇಲಾಗಿ ನಿಮ್ಮ ಒಂದು ರೇಷನ್ ಕಾರ್ಡು ಅಲ್ಲಿ ಎಷ್ಟು ಜನ ಇದ್ದೀರಾ, ನಿಮ್ಮ ರೇಷನ್ ಕಾರ್ಡಲ್ಲಿ ಯಾರ್ಯಾರ ಹೆಸರಿದೆ, ಅಡ್ರೆಸ್ ಏನಿದೆ, ಇದೆಲ್ಲವೂ ಕೂಡ ಪೇಜಲ್ಲಿ ಓಪನ್ ಆಗುತ್ತೆ. ನೀವು ಬೇಕು ಅಂದರೆ ಅದು ನೋಡ್ಕೋಬೋದು. ನಮಗೆ ಬೇಕಾಗಿರೋದು ಏನು ಗೊತ್ತಾ, ಇದೇನು ಬೇಡ. ನಮಗೆ ಬೇಕಾಗಿರೋ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂದರೆ ಇ ಕೆ ವೈ ಸಿ, ಓಕೆನಾ? E K Y C members ಎಷ್ಟಿದ್ದಾರೆ, E K Y C done ಅಂತ ಬಂದಿರಬೇಕು. ಆಮೇಲೆ ಮೆಂಬರ್ಸ್ ಎಷ್ಟಿದ್ದಾರೆ, ಇಲ್ಲಿ ಆರು ಜನ ಇದ್ದು E K Y C done four ಅಂತ ಇದ್ದರೆ ಅಲ್ಲಿ ನಿಮಗೆ ಇ ಕೆ ವೈ ಸಿ ಇನ್ನಿಬ್ರದ್ದು ಆಗಿಲ್ಲ ಅಂತ ಅರ್ಥ, ಓಕೆನಾ? ಇಲ್ಲಿ ಮೆಂಬರ್ ಕೌಂಟಲ್ಲಿ ಫೋರ್ ಇರಬೇಕು, ಇ ಕೆ ವೈ ಸಿಲೂ ಫೋರ್ ಇರಬೇಕು. ಮೆಂಬರ್ ಕೌಂಟಲ್ಲಿ ಸಿಕ್ಸ್ ಇದ್ದರೆ ಇ ಕೆ ವೈ ಸಿನೂ ಸಿಕ್ಸ್ ಇರಬೇಕು, ಇ ಕೆ ವೈ ಸಿ ಡನ್ನಲ್ಲೂ ಕೂಡ ಸಿಕ್ಸ್ ಇರಬೇಕು. ಇಲ್ಲಿ ನಿಮಗೆ ಈ ರೀತಿ ತೋರಿಸುತ್ತೆ. ವಿತ್ ಒ ಟಿ ಪಿಲಿ ಹೋದರೆ ನಾವು ಇಲ್ಲಿ ಯಾವ ರೀತಿ ನೋಡ್ಬೋದು ಅಂದರೆ ಅಲ್ಲಿ ನಿಮಗೆ ಪ್ರತಿಯೊಬ್ಬರದ್ದು details last four digit Aadhaar number ತೋರಿಸುತ್ತೆ, E K Y C done ಅಂತ ತೋರಿಸುತ್ತೆ. ಬಟ್ ಸಿಂಪಲ್ಲಾಗಿ ನಿಮಗಿಲ್ಲಿ ಮೆಂಬರ್ಸ್ ಕೌಂಟ್ ಎಷ್ಟು ಜನ ಇದ್ದೀರಾ, E K Y C done ನಾಲ್ಕು ಜನರದ್ದು ಆಗಿದೆ ಅಂತ ನೋಡ್ಕೊಳ್ಳಿ. ಅಷ್ಟಾಗಿದ್ದರೆ ಸಾಕು, ಬೇರೆ ಏನು ಚೆಕ್ ಮಾಡುವಂಥ ಅಗತ್ಯ ಇಲ್ಲ. ಫಸ್ಟ್ ನನ್ನ ಒಂದು ವೀಕ್ಷಕರಿಗೆ ನಾನು ರಿಕ್ವೆಸ್ಟ್ ಮಾಡೋದೇನಪ್ಪ ಅಂದರೆ, ನೀವು ಇದೆಲ್ಲದಕ್ಕಿಂತ ಮಾಡೋದಕ್ಕಿಂತ ಮೊದಲು ಈ ರೀತಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಚೆಕ್ ಮಾಡ್ಕೊಂಬಿಟ್ಟು ಆಮೇಲೆ ನೀವು ಮಾಡಿಸ್ಬೇಕೋ ಬೇಡವಾ, ಇಲ್ಲಿ ಏನಾದರೂ ಇ ಕೆ ವೈ ಸಿ ಆಗಿಲ್ಲ, not done ಅಂತ ಬಂದರೆ ನೀವು ಯಾರ ಮೆಂಬರ್ಸ್ ಕೌಂಟು ಫೋ ಫೈವ್ ಅಂತ ಇದ್ದು ಇಲ್ಲಿ E K Y C done three ಅಥವಾ ಟೂ ಅಥವಾ ಒನ್ ಅಂತ ಇದ್ದರೆ ಉಳಿದವ್ರದ್ದು ನೀವು ಮಾಡಿಸ್ಬೇಕಾಗತ್ತೆ. ಹಾಗಾಗಿ ನೀವು ತಮ್ಮ ಇಂಪ್ರೆಷನ್ ಕೊಡುವ ಮೂಲಕನೂ ಕೂಡ ಇ ಕೆ ವೈ ಸಿ ಮಾಡ್ಬೋದು, ಇಲ್ಲಾಂದರೆ ನೀವು ಮೊಬೈಲ್ನಲ್ಲೂ ಕೂಡ ಇ ಕೆ ವೈ ಸಿಯನ್ನು ಮಾಡ್ಬೋದು, ಓಕೆನಾ? ಮುಂದಿನ ದಿನಗಳಲ್ಲಿ ಇ ಕೆ ವೈ ಸಿ ನಿಮ್ಮ ಮೊಬೈಲ್ನಲ್ಲೇ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇದಾಗಿತ್ತು ಇವತ್ತಿನ video. Thank you all, thank you so much for watching. ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ಒಂದು ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Thank you all, thank you so much for watching.